Hi friends, welcome back to my YouTube channel ExamMaster Academy. So ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ UUCMS ಪೋರ್ಟಲ್ನಲ್ಲಿ ಯಾವ ರೀತಿ ನಿಮ್ಮ ಎಕ್ಸಾಮ್ದು ರಿವ್ಯಾಲ್ಯೂಯೇಷನ್ ಹಾಕಬೇಕಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೀವು ಇವಾಗ ಏನು ಮಾಡಬೇಕು, ಇಲ್ಲಿ ಎಕ್ಸಾಮ್ ಅಂತ ಬಂದು exam application, student prepayment, exam revaluation ಅಂತೇಳಿ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡಿ. ಸೊ ಇದಲ್ಲಿ ಓಪನ್ ಆಗುತ್ತೆ. ನಿಮ್ಮದು ಯಾವುದು ಎಕ್ಸಾಮ್ದು ಬ್ಯಾಕ್ ಇದೆಯಲ್ಲ, ಬ್ಯಾಕ್ಲಾಗ್ಸ್ ಇದೆಯಲ್ಲ, ಸೊ ಅದು ಇಲ್ಲಿ ಶೋ ಆಗುತ್ತೆ. ನೀವು ಏನು ಮಾಡಬೇಕು, ನಿಮ್ಗೆ ಯಾವ್ದು ಬೇಕು ಅಪ್ಲೈ ರಿವ್ಯಾಲ್ಯೂಯೇಷನ್ ಅಂತೇಳಿ ಅಪ್ಲಿಕೇಶನ್ ಇದೆಯಲ್ಲ, ಸೊ ಇದು ಅಪ್ಲೈ ಮಾಡೋದಕ್ಕೆ ಬರುತ್ತದೆ. ನೆಕ್ಸ್ಟ್ ಏನೈತಿ, ವ್ಯೂ, ನೀವು ಮೊದಲೇ ಏನಾದರೂ ರಿವ್ಯಾಲ್ಯೂಯೇಷನ್ಗೆ ಹಾಕಿದರೆ ಅದನ್ನು ನೀವು ಇಲ್ಲಿ ಚೆಕ್ ಮಾಡ್ಕೋಬೋದು ನೋಟಿಫಿಕೇಷನ್ನ. ಸೊ ಇವಾಗ ನಾವು ಅಪ್ಲೈ ಮಾಡಬೇಕಾಗಿದೆ. ಸೊ ಅಪ್ಲೈ ರಿವ್ಯಾಲ್ಯೂಯೇಷನ್ ಅಂತೇಳಿ ಕ್ಲಿಕ್ ಮಾಡ್ತಾಯಿದ್ದೀನಿ. ಸೊ ನೆಕ್ಸ್ಟ್ ಇಲ್ಲಿ ಏನಿದೆ, ನಿಮ್ಮದು ಸಬ್ಜೆಕ್ಟ್ ತೋರಿಸುತ್ತೆ. ಇವಾಗ ಏನಿದೆ, ಇಲ್ಲಿ ಅಮೌಂಟ್ ಶೋ ಆಗ್ತಾ ಇದೆಯಲ್ಲ, ಸೊ ಇಲ್ಲಿ ನಿಮ್ದು ಏನು ಸಬ್ಜೆಕ್ಟ್ ಇದೆಯಲ್ಲ ಬ್ಯಾಕ್ಲಾಗ್ಸು, ಅದು ಶೋ ಆಗುತ್ತೆ ಇಲ್ಲಿ ಅದರ ಹೆಸರು. ನೆಕ್ಸ್ಟ್ ಏನೈತಿ, ಇಲ್ಲಿ ರಿವ್ಯಾಲ್ಯೂಯೇಷನ್ ಅಂತೇಳಿ ಒಂದು ಏನು ಬಾಕ್ಸ್ಗಳಿದೆಯಲ್ಲ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಕೆಳಗಡೆ ಏನು ಮಾಡಬೇಕು, ಇಲ್ಲಿ ಅದು ಅಮೌಂಟ್ ತೊಗೋತೆ. ಇಲ್ಲಿ ರಿವ್ಯಾಲ್ಯೂಯೇಷನ್ ಫೀಸ್ ಎಷ್ಟಿದೆ, 640 ರೂಪಾಯಿ ಒಂದು ಪೇಪರ್ಗಿದೆ. ಸೊ ಅದು ಎಷ್ಟಿದೆ, 640 ರೂಪಾಯಿ ತೊಗೋತೆ. ನೆಕ್ಸ್ಟ್ ಏನು ಮಾಡ್ಬೇಕು, ನೀವು ಇಲ್ಲಿ ಪೇ ಫೀ ಅಂತೇಳಿ ಅದರ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಇಲ್ಲಿ ಏನು ಕೇಳ್ತಾ ಇದೆ, ಒಂದು ಕನ್ಫರ್ಮೇಷನ್ ಮೆಸೇಜ್ ಕೇಳ್ತಾ ಇದೆ. Are you sure you want to pay exam revaluation application fees ಅಂತ ಕೇಳ್ತಾ ಇದೆ. ಸೊ ಅದಕ್ಕೆ ನೀವು ಏನು ಮಾಡಬೇಕು, ಎಸ್ ಅಂತ ಕ್ಲಿಕ್ ಮಾಡಬೇಕು. ಸೊ ಇಲ್ಲಿ ಪೇ ಅಂತ ಹೇಳಿಸಿದ್ರೆ ಅದರ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಇಲ್ಲಿ ಪೇಮೆಂಟ್ ಮೆಥಡ್ ಕೇಳ್ತಾ ಇದೆ. ಸೊ ನೀವು UPI ಆಗಿರ್ಬೋದು, ಡೆಬಿಟ್ ಕಾರ್ಡ್ ಆಗಿರ್ಬೋದು, ನೆಟ್ ಬ್ಯಾಂಕಿಂಗ್ ಆಗಿರ್ಬೋದು, ಕ್ರೆಡಿಟ್ ಕಾರ್ಡ್ ಆಗಿರ್ಬೋದು ಅಥವಾ ವ್ಯಾಲೆಟ್ನ ಆ್ಯಡ್ ಮಾಡ್ಬೋದು. ಸೊ ನಾ ಇಲ್ಲಿ ನಂದು UPI ಏನಿದೆಯಲ್ಲ ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಏನು ಮಾಡಬೇಕು, ನಿಮ್ಮದು UPI verification ಬರುತ್ತೆ. ಇಲ್ಲಿ ಟೈಮಿಂಗ್ ಕೇಳುತ್ತೆ. ಸೊ ನಿಮ್ಮದು ಒಂದು UPI ನಂಬರ್ಗೆ ಏನು ಮಾಡುತ್ತೆ, ಒಂದು ನಿಮ್ಮ ಫೋನ್ಪೇ ಆ್ಯಪಿಗೆ ಏನಿದೆಯಲ್ಲ ಒಂದು ಕನ್ಫರ್ಮೇಷನ್ ಮೆಸೇಜ್ ಬರುತ್ತೆ. ನೋಡಿ, ಇಲ್ಲಿ ಒಂದು ಕನ್ಫರ್ಮೇಷನ್ ಪೇ ಬಂದಿದೆ. ಸೊ ಇಲ್ಲಿ ನಿಮ್ಮದು ಪೇಮೆಂಟ್ ರಿಕ್ವೆಸ್ಟ್ ಬರ್ತಾಯಿದೆ. ಸೊ ಇಲ್ಲಿ ಪೇ ನೋ ಅಂತೇಳಿ ಕ್ಲಿಕ್ ಮಾಡಿ. ಸೊ ನೆಕ್ಸ್ಟ್ ಇಲ್ಲಿ ಪೇ ಗಾಟ್ ಅಂತೇಳಿ ಬರುತ್ತೆ. ನೆಕ್ಸ್ಟ್ ಏನಿದೆ, ನಿಮ್ಮದು ಒಂದು ಪಾಸ್ವರ್ಡ್ನ ಅಪ್ಲೈ ಮಾಡಿ.
ಸೊ ಇಲ್ಲಿ ಪೇಮೆಂಟ್ ಸಕ್ಸಸ್ಫುಲ್ ಆದರೆ, ಇಲ್ಲಿ ಪೇಮೆಂಟ್ ಸಕ್ಸಸ್ಫುಲ್ ಆಗಿದೆ ನಮ್ಮದು. ಸೊ ಇವಾಗ ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಪೇಮೆಂಟ್ ಸಕ್ಸಸ್ ಆಗಿಂದ ಇಲ್ಲಿ ಏನು ಮಾಡುತ್ತೆ, ಇದು ಟೈಮಿಂಗ್ ಏನು 5 ಸೆಕೆಂಡ್ ಇದೆಯಲ್ಲ, ಅದು ಟೈಮ್ ಔಟ್ ಹೋಗಿಬಿಡುತ್ತೆ. ಇಲ್ಲಿ ಏನು ಕೇಳ್ತಾ ಇದ್ದಾರೆ, ಸೆಷನ್ ಇದೆ, ಪೇಮೆಂಟ್ ಸೆಷನ್ ಟೈಮ್ ಔಟ್ ಆಗಿದೆ, 1 ಸೆಕೆಂಡ್ ಏನೈತಿ ರೀಲಾಗಿನ್ ಅಂತೇಳಿ ಆಗಿ ಅಂತೇಳಿ ಕೇಳ್ತಾ ಇದೆ. ಸೊ ಅದಕ್ಕೆ ನಾವು ರಿಫ್ರೆಶ್ ಮಾಡೋಣ. ಸೊ ಲಾಗೌಟ್ ಆಗೋಣ, ರೀಲಾಗಿನ್ ಆಗುತ್ತೆ ಅಂದಿದ್ದಾರೆ, ಟೈಮ್ ಔಟ್ ಆಗಿದೆ. ಸೊ ನೆಕ್ಸ್ಟ್ ಏನು ಮಾಡೋದು, ಕ್ಯಾಪ್ಚಾನ ಎಂಟ್ರಿ ಮಾಡೋಣ. ಸೊ ನೆಕ್ಸ್ಟ್ ಏನಿದೆ, ಎಕ್ಸಾಮ್ ರಿವ್ಯಾಲ್ಯೂಯೇಷನ್ ಏನಿದೆಯಲ್ಲ, ಸೊ ಅದ್ರ ಮೇಲೆ ಹೋಗೋಣ. ನೆಕ್ಸ್ಟ್ ಏನಿದೆ, ನಿಮ್ದು ಯಾವ್ದು ಬ್ಯಾಕ್ಲಾಗ್ಸ್ ಇದೆಯಲ್ಲ, ಸೊ ಅದ್ರ ಮೇಲೆ ಸೊ ಏನಿದೆ UUCMS ವೆಬ್ಸೈಟ್ದೊಂದು ತುಂಬಾ ಕಾಡುತ್ತೆ ನೋಡಿ. ಇವಾಗ ಲಾಗಿನ್ ಮಾಡಿ ಮತ್ತೆ ಹೊಳ್ಳಿ ಲಾಗಿನ್ ಕೇಳ್ತಾ ಇದೆ. ಸೊ ನೆಕ್ಸ್ಟ್ ನಾವೇನು ಮಾಡ್ಬೇಕು, ಇಲ್ಲಿ ವ್ಯೂ ರಿವ್ಯಾಲ್ಯೂಯೇಷನ್ ಅಪ್ಲಿಕೇಶನ್ ಅಂತ ನೋಡ್ಬೋದು. ಇಲ್ಲಿ ಏನಿದೆ, ಥರ್ಡ್ ಸೆಮಿಸ್ಟರ್ದು ಏನಿದೆ ಇಂಗ್ಲೀಷ್ ಒಂದು ರಿವ್ಯಾಲ್ಯೂಯೇಷನ್ ಅಪ್ಲೈ ಮಾಡಿದೆ. ಸೊ ಅದು ಇಲ್ಲಿ ಟ್ರಾನ್ಸಾಕ್ಷನ್ ID, next ನಿಮ್ಮದು ಸ್ಟೇಟಸ್ ಏನಿದೆ ಸಕ್ಸಸ್ ಆಗಿದೆ, ಟೈಮಿಂಗ್ ಏನಿದೆ, ಡೇಟ್ ಏನಿದೆ 9/5/2025 ಇದೆ, ಟೈಮಿಂಗ್ ಏನಿದೆ 11:18 ನಿಮಿಷಕ್ಕೆ ಇದು ಪೇ ಆಗಿದೆ. ಸೊ ಇದನ್ನು ನಾವು ಏನು ಮಾಡ್ಕೋಬೇಕು, ನೀವು PDFನ ಒಂದು ಕಾಪಿನ ಸೇವ್ ಮಾಡ್ಕೊಳ್ಳಿ. ಸೊ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. ಧನ್ಯವಾದಗಳು.